Sir, Janardhan Reddy ಅವರು ಮತ್ತೆ ವಾಪಸ್ ಬರ್ತಿದ್ದಾರೆ ಪಕ್ಷಕ್ಕೆ, ತಾವೇನು ಹೇಳ್ತೀರಿ ಸರ್ ಈ ಸಂದರ್ಭದಲ್ಲಿ?
Janardana Reddy ಅವರು ಬಂದದ್ದು ನಮ್ಮ ಪಕ್ಷಕ್ಕೆ ದೊಡ್ಡ ಶಕ್ತಿ, ಆನೆ ಬಲ ಬಂದಂತಾಗಿದೆ. ಬಹಳಷ್ಟು ಒಳ್ಳೆಯ ಒಂದು ಸಂಬಂಧಗಳು ಅವ್ರಿಗೆ ಇರೋದ್ರಿಂದ ಬಿ ಜೆ ಪಿಗೆ ದೊಡ್ಡ ಲಾಭ ಆಗುತ್ತೆ. ಈಗ ನಾನು ಬಿ ಜೆ ಪಿ ಆಫೀಸ್ಗೆ ಹೋಗ್ತಾ ಇದ್ದೇನೆ. ಅಧಿಕೃತವಾಗಿ ಇವತ್ತು ಅವರು ಅವ್ರ ಕುಟುಂಬದವರು ಎಲ್ಲರೂ ಸಹ ಬಿ ಜೆ ಪಿಯನ್ನು ಸೇರ್ತಾ ಇದ್ದಾರೆ.
ಜವಾಬ್ದಾರಿ ಏನಿರುತ್ತೆ ಸರ್? ಹಿಂದೆ ನೀವಿದ್ದಾಗ ಅವರನ್ನ ಬಳಸ್ಕೊಂಡಿದ್ರಿ.
ಮುಂದೆ ಮಾತಾಡೋಣ, ಇನ್ನೂ ಟೈಮ್ ಇದೆಯಲ್ಲ.
ಸರ್, Janardhan Reddy ಅವರು ಮತ್ತೆ ವಾಪಸ್ ಬರ್ತಿದ್ದಾರೆ ಪಕ್ಷಕ್ಕೆ, ತಾವೇನು ಹೇಳ್ತೀರಿ ಸರ್ ಈ ಸಂದರ್ಭದಲ್ಲಿ?
Janardana Reddy ಅವರು ಬಂದದ್ದು ನಮ್ಮ ಪಕ್ಷಕ್ಕೆ ದೊಡ್ಡ ಶಕ್ತಿ, ಆನೆ ಬಲ ಬಂದಂತಾಗಿದೆ. ಬಹಳಷ್ಟು ಒಳ್ಳೆಯ ಒಂದು ಸಂಬಂಧಗಳು ಅವ್ರಿಗೆ ಇರೋದ್ರಿಂದ ಬಿ ಜೆ ಪಿಗೆ ದೊಡ್ಡ ಲಾಭ ಆಗುತ್ತೆ. ಈಗ ನಾನು ಬಿ ಜೆ ಪಿ ಆಫೀಸ್ಗೆ ಹೋಗ್ತಾ ಇದ್ದೇನೆ. ಅಧಿಕೃತವಾಗಿ ಇವತ್ತು ಅವರು ಅವ್ರ ಕುಟುಂಬದವರು ಎಲ್ಲರೂ ಸಹ ಬಿ ಜೆ ಪಿಯನ್ನು ಸೇರ್ತಾ ಇದ್ದಾರೆ.
ಜವಾಬ್ದಾರಿ ಏನಿರುತ್ತೆ ಸರ್? ಹಿಂದೆ ನೀವಿದ್ದಾಗ ಅವರನ್ನ ಬಳಸ್ಕೊಂಡಿದ್ರಿ.
ಮುಂದೆ ಮಾತಾಡೋಣ, ಇನ್ನೂ ಟೈಮ್ ಇದೆಯಲ್ಲ.
ಸರ್, Janardhan Reddy ಅವರು ಮತ್ತೆ ವಾಪಸ್ ಬರ್ತಿದ್ದಾರೆ ಪಕ್ಷಕ್ಕೆ, ತಾವೇನು ಹೇಳ್ತೀರಿ ಸರ್ ಈ ಸಂದರ್ಭದಲ್ಲಿ?
Janardana Reddy ಅವರು ಬಂದದ್ದು ನಮ್ಮ ಪಕ್ಷಕ್ಕೆ ದೊಡ್ಡ ಶಕ್ತಿ, ಆನೆ ಬಲ ಬಂದಂತಾಗಿದೆ. ಬಹಳಷ್ಟು ಒಳ್ಳೆಯ ಒಂದು ಸಂಬಂಧಗಳು ಅವ್ರಿಗೆ ಇರೋದ್ರಿಂದ ಬಿ ಜೆ ಪಿಗೆ ದೊಡ್ಡ ಲಾಭ ಆಗುತ್ತೆ. ಈಗ ನಾನು ಬಿ ಜೆ ಪಿ ಆಫೀಸ್ಗೆ ಹೋಗ್ತಾ ಇದ್ದೇನೆ. ಅಧಿಕೃತವಾಗಿ ಇವತ್ತು ಅವರು ಅವ್ರ ಕುಟುಂಬದವರು ಎಲ್ಲರೂ ಸಹ ಬಿ ಜೆ ಪಿಯನ್ನು ಸೇರ್ತಾ ಇದ್ದಾರೆ.
ಜವಾಬ್ದಾರಿ ಏನಿರುತ್ತೆ ಸರ್? ಹಿಂದೆ ನೀವಿದ್ದಾಗ ಅವರನ್ನ ಬಳಸ್ಕೊಂಡಿದ್ರಿ.
ಮುಂದೆ ಮಾತಾಡೋಣ, ಇನ್ನೂ ಟೈಮ್ ಇದೆಯಲ್ಲ.
ಸರ್, Janardhan Reddy ಅವರು ಮತ್ತೆ ವಾಪಸ್ ಬರ್ತಿದ್ದಾರೆ ಪಕ್ಷಕ್ಕೆ, ತಾವೇನು ಹೇಳ್ತೀರಿ ಸರ್ ಈ ಸಂದರ್ಭದಲ್ಲಿ?
Janardana Reddy ಅವರು ಬಂದದ್ದು ನಮ್ಮ ಪಕ್ಷಕ್ಕೆ ದೊಡ್ಡ ಶಕ್ತಿ, ಆನೆ ಬಲ ಬಂದಂತಾಗಿದೆ. ಬಹಳಷ್ಟು ಒಳ್ಳೆಯ ಒಂದು ಸಂಬಂಧಗಳು ಅವ್ರಿಗೆ ಇರೋದ್ರಿಂದ ಬಿ ಜೆ ಪಿಗೆ ದೊಡ್ಡ ಲಾಭ ಆಗುತ್ತೆ. ಈಗ ನಾನು ಬಿ ಜೆ ಪಿ ಆಫೀಸ್ಗೆ ಹೋಗ್ತಾ ಇದ್ದೇನೆ. ಅಧಿಕೃತವಾಗಿ ಇವತ್ತು ಅವರು ಅವ್ರ ಕುಟುಂಬದವರು ಎಲ್ಲರೂ ಸಹ ಬಿ ಜೆ ಪಿಯನ್ನು ಸೇರ್ತಾ ಇದ್ದಾರೆ.
ಜವಾಬ್ದಾರಿ ಏನಿರುತ್ತೆ ಸರ್? ಹಿಂದೆ ನೀವಿದ್ದಾಗ ಅವರನ್ನ ಬಳಸ್ಕೊಂಡಿದ್ರಿ.
ಮುಂದೆ ಮಾತಾಡೋಣ, ಇನ್ನೂ ಟೈಮ್ ಇದೆಯಲ್ಲ.